ನಮಸ್ಕಾರ. ದೇವರು ಮೆಟ್ಟಿದ ಮಣ್ಣಿನಲ್ಲಿ ಹುಟ್ಟಿದ ನಿಮ್ಮನ್ನೆಲ್ಲ ನಮ್ಮ ಚಾನಲ್ಗೆ ಸ್ವಾಗತಿಸುತ್ತಾ ಇಂದಿನ ವಿಶೇಷವಾದ ವಿಡಿಯೋವನ್ನು ಆರಂಭಿಸುತ್ತಿದ್ದೇವೆ. ಕುದುರೆಮುಖ ಮಂಗಳೂರಿನಿಂದ ನೋಡಿದರೆ ಕುದುರೆಯ ಮುಖದಂತೆ ಕಾಣುವ ಕಾರಣದಿಂದಾಗಿ ಈ ಪರ್ವತ ಶ್ರೇಣಿಗೆ ಕುದುರೆಮುಖ ಎನ್ನುವಂತಹ ಹೆಸರು ಬಂದಿದೆಯಂತೆ. ಕಳಸ ತಾಲೂಕಿನ ಸಂಸೆಯಿಂದ ಶೃಂಗೇರಿ ತಾಲೂಕಿನ ಪರಿಸರದವರೆಗೂ ಹರಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಮತ್ತು ಕಾರ್ಕಳ ತಾಲೂಕಿನ ಗಡಿಗಳನ್ನು ಚಿಕ್ಕಮಗಳೂರು ಜಿಲ್ಲೆಯ ಗಡಿಯೊಂದಿಗೆ ಹಂಚಿಕೊಳ್ಳುತ್ತಾ ದಕ್ಷಿಣ ಭಾರತದ ಪಶ್ಚಿಮ ತೀರದಲ್ಲಿ ವಿಶಾಲವಾಗಿ ಹರಡಿರುವ ಪಶ್ಚಿಮ ಘಟ್ಟಗಳ ಪರ್ವತ ಶ್ರೇಣಿಯ ಹಚ್ಚ ಹಸಿರಿನ ನಿತ್ಯ ಹರಿದ್ವರ್ಣ ಪರಿಸರವೇ ಕುದುರೆಮುಖ ಪರ್ವತ ಶ್ರೇಣಿ. ಅದೆಷ್ಟೋ ವಿಶಿಷ್ಟ ಪ್ರಭೇದಗಳ ಜೀವರಾಶಿಗಳಿಗೆ ತವರಾಗಿರುವ ಈ ಅರಣ್ಯದಲ್ಲಿಯೇ ತುಂಗಾ, ಭದ್ರಾ, ನೇತ್ರಾವತಿಯಂತಹ ನದಿಗಳ ಉಗಮಸ್ಥಾನವೂ ಇದೆ. ಹಿಂದೊಂದು ಕಾಲದಲ್ಲಿ ಗೌಡರು, ಜೈನರು ಮತ್ತು ದಲಿತರ ಒಂದಷ್ಟು ಕುಟುಂಬಗಳು ಇಲ್ಲಿನ ಸ್ವಚ್ಛ ಗಾಳಿ, ಪ್ರಶಾಂತ ಪರಿಸರವನ್ನು ಅನುಭವಿಸುತ್ತಾ ಕೃಷಿ ಮಾಡಿಕೊಂಡು ಸಂತೋಷವಾಗಿ ವಾಸವಿದ್ದರು. ಈ ಪರಿಸರಕ್ಕೆ 1913ರಲ್ಲಿ ಭೇಟಿ ನೀಡಿದ ಆಗಿನ ಮೈಸೂರು ಸಂಸ್ಥಾನದ ಭೂಗರ್ಭ ವಿಜ್ಞಾನಿ ಸಂಪತ್ ಅಯ್ಯಂಗಾರ್ ಎನ್ನುವವರು ತಮ್ಮ ಕುದುರೆಯ ಕಾಲಿನ ಲಾಳಗಳಲ್ಲಿ ಕಬ್ಬಿಣದ ಕಣಗಳು ಅಂಟಿರುವುದನ್ನು ಗಮನಿಸಿ ನಡೆಸಿದಂತಹ ಸಂಶೋಧನೆಯಿಂದಾಗಿ ಈ ಪ್ರದೇಶದಲ್ಲಿ ಯಥೇಚ್ಛವಾದ ಖನಿಜ ಸಂಪತ್ತಿನ ಇರುವಿಕೆ ಖಾತರಿಯಾಗುತ್ತದೆ. ನಂತರದ ದಿನಗಳಲ್ಲಿ ಭಾರತ ಸರ್ಕಾರದ ಒಂದು ದೊಡ್ಡ ನಿಲುವಿನಿಂದಾಗಿ ಸಾಕಷ್ಟು ಪೂರ್ವ ತಯಾರಿಗಳನ್ನು ಮಾಡಿಕೊಂಡು KIOCL ಅಂದರೆ ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ಅಸ್ತಿತ್ವಕ್ಕೆ ಬಂದು ಲಕ್ಷಾಂತರ ಜನರ ಜೀವನವನ್ನು ರೂಪಿಸಿ ದೇಶದ ಖಜಾನೆಗೆ ಒಂದಷ್ಟು ಸಂಪತ್ತನ್ನು ಕೂಡ ಸೇರಿಸಿತ್ತು. ಇಲ್ಲಿ ಕೆಲ ವರ್ಷಗಳ ಕಾಲ ನಡೆದಂತಹ ಗಣಿಗಾರಿಕೆಯ ವಿರುದ್ಧ ಹೋರಾಡಿ ಗೆದ್ದಂತಹ ಪರಿಸರ ಪ್ರೇಮಿಗಳು ಕೊನೆಗೂ ಸುಪ್ರೀಂ ಕೋರ್ಟ್ನಿಂದ ಆದೇಶವನ್ನು ಹೊರಡಿಸಿ ಅದಿರು ಕಂಪನಿಯವರನ್ನು ಅವರವರ ಮನೆಗೆ ಕಳುಹಿಸುವಲ್ಲಿ ಸಫಲರಾಗುತ್ತಾರೆ. ಕುದುರೆಮುಖದಲ್ಲಿ ಅದಿರು ಪತ್ತೆಗೂ ಮುನ್ನ ಅಲ್ಲಿನ ಜನಜೀವನ ಹೇಗಿತ್ತು, ಕಂಪನಿಯ ಆರಂಭದಿಂದ ಸ್ಥಳೀಯರಿಗೆ ಆದಂತಹ ಲಾಭ ನಷ್ಟಗಳು ಎಷ್ಟು, ಮಲ್ಲೇಶ್ವರ ಬೆಟ್ಟ ಎನ್ನುವಂತಹ ಹೆಸರು ಕುದುರೆಮುಖ ಎಂದು ಬದಲಾಗುತ್ತಿದ್ದಂತೆಯೇ ಆ ಪ್ರದೇಶದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆದವು, ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿ ತನ್ನ ಕಾರ್ಮಿಕರಿಗೆ ಏನೆಲ್ಲ ಸೌಕರ್ಯ ನೀಡಿತ್ತು, ಯಾವೆಲ್ಲ ಸ್ಥಳಗಳಲ್ಲಿ ಏನೇನು ಕೆಲಸಗಳು ನಡೆಯುತ್ತಿದ್ದವು, ಕಂಪನಿಯವರು ತೊರೆದು ಹೋದ ಕುದುರೆಮುಖ ಈಗ ಹೇಗಿದೆ, ಸ್ಥಳೀಯರ ಈಗಿನ ಪರಿಸ್ಥಿತಿ ಏನು ಎನ್ನುವ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನಿಮ್ಮ ಮುಂದೆ ತರುವ ಪ್ರಯತ್ನವನ್ನು ಮಾಡಿದ್ದೇವೆ. ಮಾಹಿತಿ ಸ್ವಲ್ಪ ವಿಸ್ತಾರವಾಗಿ ಇರುವ ಕಾರಣ ಕುದುರೆಮುಖ ದರ್ಶನದ ಒಂದಷ್ಟು ಅಧ್ಯಾಯಗಳನ್ನು ನಿಮ್ಮ ಮುಂದೆ ತರಲಿದ್ದೇವೆ. ಮೊದಲನೇ ಅಧ್ಯಾಯದಲ್ಲಿ ಮತ್ತಷ್ಟು ರೋಚಕವಾದ ಘಟನೆಗಳನ್ನು ವಿವರಿಸುತ್ತಾ ನಿಮ್ಮ ಮುಂದೆ ಬರುತ್ತೇವೆ. ಮತ್ತೆ ಸಿಗೋಣ. ನಮ್ಮ ನೋಟ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಹಕಾರದ ಭರವಸೆಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ. ಧನ್ಯವಾದಗಳು.